ಮೈಸೂರಿನಲ್ಲಿ ಮತ್ತೆ ಮರುಕಳಿಸಿದಂತಹ ಮೈಕ್ರೋ ಫೈನಾನ್ಸ್ ಹಾವಳಿ. ಸಾಲ ಮರುಪಾವತಿಸದ ರೈತನ ಮನೆಯನ್ನ ಜಪ್ತಿ ಮಾಡಲಾಗ್ತಾ ಇದೆ. ಸಾಲದ ಕಂತು ಕಟ್ಟಿಲ್ಲ ಅಂತ ಹೇಳಿ ಮನೆಯನ್ನ ಜಪ್ತಿ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ನಂಜನಗೂಡು ತಾಲೂಕಿನ ಕಂದೇಗಾಲ ಗ್ರಾಮದಲ್ಲಿ ಜಪ್ತಿ ಮಾಡ್ತಾ ಇದ್ದಾರೆ. ಕಾಲಾವಕಾಶವನ್ನ ಕೇಳಿಕೊಂಡಿದ್ದಾರೆ. ಆದರೂ ಕೂಡ ಫೈನಾನ್ಸ್ ಸಿಬ್ಬಂದಿ ತಲೆ ಕೆಡಿಸ್ಕೊಂಡಿಲ್ಲ. ನ್ಯಾಯಾಲಯದ ಆದೇಶ ತಂದು ಜಪ್ತಿ ಮಾಡಿದ್ದಾರೆ ಸಿಬ್ಬಂದಿಗಳು. ಮನೆಯ ನಿರ್ಮಾಣಕ್ಕೆ ಎರಡು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಸಾಲವನ್ನು ಪಡೆದುಕೊಂಡಿದ್ದಂತಹ ಕುಟುಂಬ. ಇಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ನಲ್ಲಿ ಸಾಲವನ್ನು ಪಡೆದಿದ್ದಂತಹ ಚಿನ್ನಸ್ವಾಮಿ ಕಾಲಾವಕಾಶವನ್ನು ಕೋರಿದ್ರು, ಮನೆ ಜಪ್ತಿ ಮಾಡಿದ್ದಾರೆ ಅಂತ ಹೇಳಿ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ.
ಅದಕ್ಕ ಅದ್ಯಾಗದ ಕಟ್ ಕಟ್ ನನ್ನ ಮಗ ಇವ್ರಗ ಲೆಕ್ಕ ಕೊಟ್ಟಿಲ್ಲ ಅವ.
Kandegala ಗ್ರಾಮ, ಹುಲ್ಲಳ್ಳಿ ಹೋಬಳಿ, ನಂಜನಗೂಡು ತಾಲೂಕು. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಕ್ವಿಟಾಸ್ ಎಂಬ ಫೈನಾನ್ಸ್ನಲ್ಲಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಸಾಲ ಪಡೆದಿದ್ದು. ಅದಕ್ಕಾಗಿ ಹತ್ತೊಂಬತ್ತು ತಿಂಗಳು ಡ್ಯೂ ಇದೆ ಅಂತೇಳಿ ಹತ್ತೊಂಬತ್ತು ತಿಂಗಳು ಕಂತು ಕಟ್ಟಿದ್ದು. ಒಂಬತ್ತು ತಿಂಗಳು ಡ್ಯೂದ ಗುಂಡ್ಲುಪೇಟೆ ಶಾಖೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅರವತ್ತೊಂಬತ್ತು ಸಾವಿರನ ಇವರು ನೋಟಿಸ್ ಕಳಿಸಿದ್ರು, ಒಂದು ನೋಟಿಸ್ ಕಳಿಸಿಲ್ಲ ಅಂತೇಳಿ ನಿನ್ನೆ ಬಂದ್ಬಿಟ್ಟು ನಮ್ಮ ಮನೇಲಿ ನಮ್ಮ ಮಿಸ್ಸಸ್ಸು, ನಮ್ಮ ತಾಯಿಯವರೆಲ್ಲ ಕೂಲಿಗೆ ಹೋಗಿದ್ರು. ನಾನು ಕೂಲಿ ಕೆಲಸ ಮಾಡ್ತಾಯಿದ್ದೆ ಮೈಸೂರಲ್ಲಿ. ಏಕಾಏಕಿ ಬಂದು ಇವರು ಸೀಜ್ ಮಾಡಿಬಿಟ್ಟು ಮತ್ತೆ ಬಂದೆಲ್ಲ ಕೇಳಿದಾಗ ಬೆಳಿಗ್ಗೆ ಆಗೋದೇ ಇಲ್ಲ ಅಂತೆಲ್ಲ ಹೇಳಿ ಈಗ ನಮ್ಮ ಕುಟುಂಬ ಬೀದಿಗೆ ಬಂದಿದೆ ಸರ್. ಇದೇ ಥರ ಆದರೆ ನಾನು ಎಲ್ಲೋಗಿ ಬದುಕೋದು? ಇದಕ್ಕೆ ಸ ಸ್ವಲ್ಪ ಅವಕಾಶ ಮಾಡಿ ನನಗೆ ಕಾನೂನು ಪ್ರಕಾರವಾಗಿ ನನಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊಂಡು ಸರ್. ನನ್ನ ಹೆಸರು ಚಿನ್ನಸ್ವಾಮಿ ಅಂತ.